ಈ ಥರ ಟ್ವಿಸ್ಟ್ ಮಾಡಿ ಹಿಂಡಬಾರ್ದು, ಮತ್ತು ರೌಂಡಾಗಿ ಹಿಡ್ಕೊಂಡು ಹಿಂಡಬಾರ್ದು. ಒಣಗೋದಕ್ಕೆ ಅಂತ ಹೇಳಿಬಿಟ್ಟು ಬಿಸಿಲಲ್ಲಿ ಹಾಕಬಾರ್ದು. ಅದರಲ್ಲೂ ಹಗ್ಗದ ಮೇಲಾಗಲಿ ತಂತಿ ಮೇಲಾಗಲಿ ಈ ಥರ ಸ್ಯಾಗ್ ಆಗೋ ಥರ ಒಣಗಿಸೋದಕ್ಕೆ ಹಾಕಬಾರ್ದು ಲೆಗ್ಗಿನ್ಸ್ನ. ನಾನಿವತ್ತು ನನ್ನ ಫೇವ್ರೆಟ್ ಬ್ರ್ಯಾಂಡ್ ಪ್ರಿಸ್ಮಾ ಲೆಗ್ಗಿನ್ಸ್ನ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅದನ್ನು ಹೇಗೆ ವಾಶ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬಂದಿದ್ದೀನಿ. ಇದು ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ, ತುಂಬ ಬಾಳಿಕೆ ಕೂಡ ಬರುತ್ತೆ. ಕಲರ್ಸ್ ಅಂತೂ ತುಂಬ ಒಳ್ಳೊಳ್ಳೆ ಕಲರ್ಸ್ ಸಿಗುತ್ತೆ ಇದರಲ್ಲಿ. ಹಾಯ್, ನಾನು ಅದಕ್ಕೋಸ್ಕರ ಲೆಗ್ಗಿನ್ಸ್ನ ಮೊದಲಿಗೆ ಉಲ್ಟಾ ಮಾಡ್ಕೊಳ್ತೀನಿ. ಯಾವುದೇ ಸ್ಪೋರ್ಟ್ಸ್ ಲೆಗ್ಗಿನ್ಸ್ ಆಗಿರ್ಬೋದು ಮತ್ತು ಈ ಲೆಗ್ಗಿನ್ಸ್ಗಳಾಗಿರ್ಬೋದು ಉಲ್ಟಾ ಮಾಡ್ಕೋಬೇಕು. ಮತ್ತು ಎಲ್ಲ ಕ್ಲಾತ್ಗಳು ಕೂಡ ವಾಶ್ ಮಾಡೋಕ್ಕೆ ಮುಂಚೆ ಉಲ್ಟಾ ಮಾಡ್ಕೊಂಡು ವಾಶ್ ಮಾಡಿದ್ರೆ ಮತ್ತು ಬಿಸಿಲಲ್ಲಿ ಹಾಕಿದ್ರೆ ತುಂಬ ಒಳ್ಳೆಯದು, ಬಾಳಿಕೆ ಬರುತ್ತೆ. ಲೆಗ್ಗಿನ್ಸ್ ಅಂತೂ ಬಿಸಿಲಲ್ಲಿ ಹಾಕೋದು ಬೇಡ. ನಾನು ಸ್ವಲ್ಪ ನೀರನ್ನು ಬಕೆಟ್ಗೆ ಸೇರಿಸ್ಕೊಂಡು ಶಾಂಪು ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಶಾಂಪು ಕೂಡ ಹಾಕ್ಕೊಳ್ಬೋದು ನಾವು. ಡಿಟರ್ಜೆಂಟ್ ಸೋಪ್ ಆಗಲಿ ಅಥವಾ ಪೌಡರ್ ಆಗಲಿ ಯೂಸ್ ಮಾಡಬಾರ್ದು. hosiery ಕ್ಲಾತ್ಗಳು ಫೇಡ್ ಆಗಿಬಿಡತ್ತೆ ಬೇಗ, ಮತ್ತು ಅದು ಸ್ಟ್ರೆಚ್ ಆಗ್ತಾ ಇರುತ್ತಲ್ಲ, ಅದು ಕೂಡ ಹಾಳಾಗ್ಬಿಡತ್ತೆ. ಒಂದು 2 ನಿಮಿಷದ ನಂತರ ಸ್ಯಾಗ್ ಆಗದೆ ಇರೋ ಥರ ನೀಟಾಗಿ ನೀರಿಂದ ಮೇಲೆ ತೊಗೊಳ್ತೀನಿ ನಾನು ಲೆಗ್ಗಿನ್ಸ್ನ. ಒಂದು ಫ್ಲ್ಯಾಟ್ ಸರ್ಫೇಸ್ ಮೇಲೆ ಪಾಲಿಥಿನ್ ಕವರ್ ಹಾಕ್ಬಿಟ್ಟು ಅದನ್ನು ಹರಡ್ಕೊಂಡು ಚೆಕ್ ಮಾಡ್ತೀನಿ. ನಾವು ವೇರ್ ಮಾಡಿದಾಗ ಏನಾದರೂ ಹೊರಗಡೆ ಹೋದಾಗ ಮಾರ್ಕ್ ಏನಾದರೂ ಆಗಿರುತ್ತಾ ಅಂತ ಹೇಳಿಬಿಟ್ಟು ಚೆಕ್ ಮಾಡ್ಕೊಳ್ತೀನಿ. ಚೆಕ್ ಮಾಡಿದ ನಂತರ ಮತ್ತೆ ಪ್ಲೇನ್ ವಾಟರ್ಗೆ ಶಾಂಪೂ ವಾಟರ್ ನೀಟಾಗಿ ಹೋಗೋ ಥರ ಒಂದು 2 ಸರಿ ಪ್ಲೇನ್ ವಾಟರ್ಗೆ ಹಾಕಿ ಹಾಕಿ ತೆಗೆದು ಬಿಡ್ತೀನಿ. ನಂತರ ಅದನ್ನು ಫ್ಲ್ಯಾಟಾಗಿ ನಾವು ಲೆಗ್ಗಿನ್ಸ್ನ ಹೇಗೆ ಫೋಲ್ಡ್ ಮಾಡಿ ಇಡ್ತೀವಿ ಆ ಥರ ಫೋಲ್ಡ್ ಮಾಡಿಕೊಂಡು ಸಾಫ್ಟಾಗಿ ಪ್ರೆಸ್ ಮಾಡ್ಕೊಳ್ತೀನಿ, ಲೈಟಾಗಿ ಪ್ರೆಸ್ ಮಾಡ್ಕೊಳ್ತೀನಿ. ನಂತರ ಅದನ್ನು ಹೆಚ್ಚಿನ ನೀರು ಹೋಗೋದಕ್ಕೋಸ್ಕರ ಒಂದು ಪ್ಲೇಟಲ್ಲಿ ಹೀಗೆ ಓರೆಯಾಗಿ ಇಡ್ತೀನಿ. ನೀರು ಓರೆ ಆಗಿರೋ ಕಡೆ ಬಂದು ನಿಲ್ಲತ್ತೆ. ನೋಡಿ ಹೇಗೆ ನೀರು, ಹೆಚ್ಚಿನ ನೀರು ಹೇಗೆ ಬಂದಿದೆ. ನಂತರ ಅದನ್ನು ಅದೇ ಪಾಲಿಥಿನ್ ಕವರ್ ಮೇಲೆ ಒಣಗೋದಕ್ಕೆ ಹಾಕ್ತೀನಿ. ಬೆಳಕಿರೋ ಕಡೆ ಹಾಕಿದ್ರೆ ಸಾಕು, ಬಿಸಿಲಿರೋದು ಬೇಡ. ಮತ್ತು ಇದು ಬಿಸಿಲಿರೋ ಕಡೆ ಹಾಕ್ಬಿಟ್ರೆ ಇದು ಸ್ಟ್ರೆಚಿಂಗ್ ಕಮ್ಮಿ ಆಗ್ತಾ ಹೋಗುತ್ತೆ ಲೆಗ್ಗಿನ್ಸ್ದು. ಅದಕ್ಕೋಸ್ಕರ thank you for watching. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆ. ಬಾಯ್.